ನಾಯಕತ್ವ ಬದಲಾವಣೆಯ ದೃಷ್ಟಿಯಿಂದ ಯಾರ್ಯಾರು ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅನ್ನೋ ಸುಮಾರು ಸುದ್ದಿಗಳಿದ್ದಾವೆ. ಅವೆಲ್ಲವನ್ನೂ ದಾಟ್ಕೊಂಡು ಸದನದ ಒಳಗೇನಾಯಿತು ಅನ್ನೋ ಸುದ್ದಿಗೆ ಬರೋಣ. ವಿಪಕ್ಷಗಳು BJP ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಪ್ರಶ್ನೆ ಕೇಳ್ತು. ಹೆಣ್ಣು ಮಕ್ಕಳ ಅಕೌಂಟ್ಗೆ ತಿಂಗಳ 2000 ದುಡ್ಡು ಹಾಕೋ ಯೋಜನೆ, ಮಾರ್ಚ್ ಏಪ್ರಿಲ್ನಿಂದ ದುಡ್ಡೇ ಹಾಕಿಲ್ಲ ಅಂತ BJP ಅವ್ರದ್ದು ಆರೋಪ. ಆಗಸ್ಟ್ ತನಕ ಹಾಕಿದ್ದೀವಿ ಅಂತ ಸರ್ಕಾರ ಉತ್ತರ ಕೊಡ್ತು. ಡಿಸೆಂಬರ್ನಲ್ಲಿದ್ದೀವಿ, ಈಗ ಆಗಸ್ಟ್ ತನಕ ಹಾಕಿದ್ದೀವಿ, ಉಳಿದಿದ್ದು ಬಿಡುಗಡೆ ಮಾಡ್ತೀವಿ ಅಂತ. ಮಾರ್ಚ್ ಏಪ್ರಿಲ್ ತನಕ ಅಲ್ಲ ರೀ, ಆಗಸ್ಟ್ ತನಕ ಹಾಕಿದ್ದೀವಿ ಅಂತ ಮುಖ್ಯಮಂತ್ರಿಗಳೇ ಅದನ್ನಿಂದ ಉತ್ತರ ಕೊಟ್ಟರು. ಅದಕ್ಕೆ ಕೇಳಿಸ್ಕೊಳ್ಳಿ.
ಗೃಹಲಕ್ಷ್ಮಿ ಹಣವನ್ನು ನೀವು 2025-26 ಸಾಲಿನ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಹಣ ಜಮಾ ಆಗಿರುವುದಿಲ್ಲ ಅಂತ ನಮ್ಮ ಪ್ರಶ್ನೆ ಕೇಳಿರೋದು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್. ಮಾನ್ಯ ಅಧ್ಯಕ್ಷರೇ, ಈ ಸಾಲಿನಲ್ಲಿ ಆಗಸ್ಟ್ ಮಾಹೆಯವರೆಗೂ ಕ್ಲಿಯರ್ ಮಾಡಿದ್ದೇವೆ ಎಂದು ಹೇಳುತ್ತಿದ್ದೇನೆ. ತಾವು ಫೆಬ್ರವರಿ ಮತ್ತು ಮಾರ್ಚ್ ಎಂದು ಹೇಳುತ್ತಿದ್ದೀರಿ. ಮಾನ್ಯ ಸದಸ್ಯರೇ, ನಾನು ಹೇಳುವುದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅಂದರೆ ನಿಮ್ಗೆ ಜ್ಞಾನ ಸ್ವಲ್ಪ ಕಡಿಮೆ, ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಕೊಟ್ಟಿದ್ದೀನಿ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ದಡ್ರಿಗೆ ಹೇಳ್ದಂಗೆ ಹೇಳೋದು.
ಅರ್ಥ ಮಾಡ್ಕೊಳ್ಳಿ, ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ.
ಅವರು ಬುದ್ಧಿವಂತರು, ದಡ್ರು ಅಂತ.
ಇಂಗ್ಲೀಷ್ನಲ್ಲಿ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಅಂತಂದ್ರೆ ನಾ ಹೇಳೋದನ್ನ ಏನು ಅರ್ಥ ಮಾಡ್ಕೊಳ್ಳಿ ಅಂತ, ನಿಮಗೆ ಜ್ಞಾನ ಕಡಿಮೆ ಅಂತಲ್ಲ ಅದರ ಅರ್ಥ.
ಪ್ಲೀಸ್ ಅಂಡರ್ಸ್ಟ್ಯಾಂಡ್. ಇಲ್ಲ, ನೀವು 2.5 ವರ್ಷದಲ್ಲಿ ಗುಳಿಗೆಗಳು ಕೊಡ್ತಾರಲ್ಲ, ಕಹಿ ಗುಳಿಗೆಗಳಿಗೆ, ಅದಕ್ಕೆಲ್ಲ ಸಿಹಿ ಹಾಕಿ ಹಾಕಿ ಕೊಟ್ಬಿಟ್ಟು ನೋಡಿ ಇವಾಗ ಪ್ಲೀಸ್ ಅಂತ ಸೇರಿಸ್ಬಿಟ್ರಿ, ಮುಗ್ದೋಯ್ತು ಅಲ್ಲಿಗೆ. ಈ ಸರ್ಕಾರದಲ್ಲಿ ಯಾಕೋ ಗೊಂದಲ ಇದ್ದಂಗೆ ಕಾಣ್ತೈತೆ.
ಓಕೆ,
ಅದರಿಂದ ನಾನು ಮುಖ್ಯಮಂತ್ರಿಗೆ ಹೇಳೋದು, ಈ ನೈಟ್ ಡಿನ್ನರ್ಗಳೆಲ್ಲ ಸ್ವಲ್ಪ ನೀವು ಅಟ್ಲೀಸ್ಟ್ ಇನ್ನೊಂದು 10 ದಿನ ಕಟ್ ಮಾಡಿಬಿಡಿ. ನಮ್ಮ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟ್ರು, ಅವರಾದರೂ ಪೊಲೀಸ್ ಬಂದೋಬಸ್ತ್ ಮಾಡೋದು, ಬೀಗ ಹಾಕ್ಸ್ಬಿಡಿ ಡಿನ್ನರ್ಗಳಿಗೆಲ್ಲ, ಸದನ ಸರಿಯಾಗಿ ನಡೀತದೆ.
ಒಂದು ವೇಳೆ ಕೊಡದೆ ಹೋದರೆ ಕೂಡಲೇ ಕೊಡ್ಸೋಣ.
ಕೊಡಲ್ಲ ಅಂತಲ್ಲ, ಸದನದಕ್ಕೆ ಸುಳ್ಳು ಹೇಳಿದ್ರಿಂದ ಸದನಕ್ಕೆ ಇದು ಹಕ್ಕುಚ್ಯುತಿ ಆಗಿದೆಯಾ ಅಥವಾ ಸದನಕ್ಕೆ ಅಗೌರವ ತೋರಿಸಿದಿರಾ ಅಂತ ಹೇಳಿ.
ಎಲ್ಲಿ ಅದು ಮಾಡ್ಬೋದಲ್ಲ. ಅಲ್ಲಪ್ಪ, ಎನ್ಕ್ವೈರಿ ಮಾಡ್ತಾ ಹೇಳಿದ್ರಲ್ಲ.
ಸೆಪ್ಟೆಂಬರ್ವರೆಗೂ ಕೊಟ್ಟಿದ್ದೀವಿ ನಾವು. ಒಂದು ವೇಳೆ ಬರದೇ ಇದ್ದರೆ ಕೂಡಲೇ ಕೊಡೋ ರೀತಿಯಲ್ಲಿ ಅದು ಚೆಕಪ್, ಅದನ್ನು ಚೆಕ್ ಮಾಡಬೇಕಾಗುತ್ತೆ, ಚೆಕಪ್ ಮಾಡಬೇಕಾಗುತ್ತೆ. ಅದನ್ನು
ಸರ್, ಅದ್ರ ಬಗ್ಗೆ ನಮ್ ಡಿಸ್ಪ್ಯೂಟ್ ಇಲ್ಲ, ನೀವು ಕೊಡ್ತೀರಾ?
ಸುಳ್ಳು ಹೇಳಿದ್ರು ಅಂತ
ಹಾ, ಹಂಗೆ ಸದನಕ್ಕೆ ಹೆಂಗ್ ತಪ್ಪು ಮಾಹಿತಿಯನ್ನ ಕೊಡ್ತಾರೆ ಸದನ?
ಸರ್, ಇಲ್ಲಿ ಸರ್ ಒಂದೇ ನಿಮಿಷ.
ಹಂಗಾರೆ ಸುಳ್ಳೇ ಸುಳ್ಳ ಈ ಸರ್ಕಾರ,
ನೀನು ಹೇಳಿದಿಲ್ಲಪ್ಪ,
ಈಗ ಮುಖ್ಯಮಂತ್ರಿ ಉತ್ತರ
ಸುಳ್ಳೇ ಸುಳ್ಳ ಸರ್ ಸರ್ಕಾರ.
ವಿರೋಧ ಪಕ್ಷ ಇರೋದೇ ಸುಳ್ಳು ಹೇಳಕ್ಕೆ ಅಂತ ಹೇಳಿದೆಯಲ್ಲ ನೀನು.
ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಸುನಿಲ್
ಹೇಳೋದೇ ಸುಳ್ಳು ಸರ್, ಇವಾಗ ಹಂಗಾಗ್ಬಿಟ್ಟೈತೆ.
ನೀ ಹೇಳದೆ ಸುಳ್ಳು, ವಿರೋಧ ಪಕ್ಷ ಇರೋದೇ ಸುಳ್ಳು ಹೇಳಕ್ಕೆ ಅಂತ ಹೇಳಿದ್ದು.
ಅಲ್ಲ, ನಾನು ವಿರೋಧ ಪಕ್ಷದಲ್ಲಿ ಇದ್ದಾಗ ಎಲ್ಲರೂ ಸುಳ್ಳೆ ಅಂತ ಅವ್ರನ್ನೂ ಸೇರ್ಸಿ ಹೇಳಿದ್ದು, ನಮ್ಮನ್ನಲ್ಲ.
ಸುಳ್ಳಲ್ಲ, ಅಸತ್ಯ ಅಂತ ಹೇಳು ಅಶೋಕಣ್ಣ.
ಇಲ್ಲ ಇಲ್ಲ, ನಾನು ಹೇಳಿಲ್ಲ.
ಯಾರ್ಯಾರು ಇದಾರು ವಿರೋಧ ಪಕ್ಷದಲ್ಲಿ ಅವಾಗೆಲ್ಲ ಸುಳ್ಳು ಹೇಳೋದು, ರೂಲಿಂಗ್ ಪಾರ್ಟಿ ಹೇಳೋದೆಲ್ಲ ಸತ್ಯ ಅಂತ.
ನಾ ಸುಳ್ಳು ಹೇಳಿ ನಾನು 2 ಸಾರಿ ವಿರೋಧ ಪಕ್ಷದ ನಾಯಕನಾಗಿದ್ದೆ, ಯಾವತ್ತೂ ಸುಳ್ಳು ಹೇಳಿಲ್ಲ.
ಬೇಕಾದ್ರೆ ರೆಕಾರ್ಡ್ಸ್ ತೆಗ್ಸಿ ನೋಡಿ, ಹೇಳೋದೇ ಸುಳ್ಳು,
ವಾಸ್ತವಾಂಶಗಳ ಮೇಲೆ ಮಾತಾಡಿರೋದು.
ಆಯ್ತು, ಮತ್ತೆ ನೋಡಿ ಈಗ.
ಸುಳ್ಳು.
ತೆರಿಗೆದಾರರು ಕೊಟ್ಟಿರುವ 21 ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿ ಈ ಅಧಿವೇಶನ ನಡೆಸ್ತಾ ಇರೋದು. For your kind information. ಮೊನ್ನೆ ಅಂದೆ ನಾನು, ರಾಜ್ಯದ ಜನರ ಹಣೆ ಬರನೇ ಸರಿ ಇಲ್ಲ ಅಂತ. ಇವರು BJPಯವರು ತೋರಿಸ್ತೀನಿ ಈಗ ಏನು ಡಿನ್ನರ್ ಮೀಟಿಂಗ್ಗಳ ಬಗ್ಗೆ ಹೇಳೋದು, ರಾಜ್ಯನ ಕುಲಿಗೆಡಿಸ್ಬಿಟ್ಟಿದ್ದೀರಿ ನೀವು ಡಿನ್ನರ್ ಮೀಟಿಂಗು ನಾಯಕತ್ವ ಬದಲಾವಣೆ ಚರ್ಚೆಯಲ್ಲಿ ಅಂತ. ಇವರು BJPಯವರು ಅಧಿಕಾರದಲ್ಲಿದ್ದಾಗ ಹೋಗಿ ರೆಸಾರ್ಟಿಗೆ ಕುತ್ಕೊಂಡ್ಬಿಟ್ಟರು. ಬಂಡಾಯ, ನಾಯಕತ್ವ ಬದಲಾವಣೆ, ಎಷ್ಟು ನೋಡಿಲ್ಲ ರೀ ರಾಜ್ಯ. ನಮ್ಮ ಹಣೆ ಬರ ಸರಿ ಇಲ್ಲ ಅಷ್ಟೇ, ನಮ್ಮ ಹಣೆ ಬರ ಸರಿ ಇಲ್ಲ. ನೋಡಿ, ವಿಜೇಂದ್ರ ಅವರು ಹೇಳ್ತಾರೆ ಈ ಡಿನ್ನರ್ ಮೀಟಿಂಗ್ಗಳು ನಮ್ಮ ರಾಜ್ಯವನ್ನು ಕುಲುಗೆಡಿಸಿವೆ ಅಂತ. ಆರ್ ಅಶೋಕ್ ಅವರು ಹೇಳಿದ್ರು ಬೆಳಗಾವಿಯಲ್ಲಿ ಡಿನ್ನರ್ ಪಾಲಿಟಿಕ್ಸ್ ನಡೀತಾ ಇದೆ, ಅಧಿವೇಶನದ ಬಗ್ಗೆ ಇವರಿಗೆ ಗಂಭೀರತೆಯೇ ಇಲ್ಲ. ಛಲವಾದಿ ನಾರಾಯಣ ಸ್ವಾಮಿ ಅವರು ಹಾಗೆ ಅಂತಾರೆ. ಕೇಳಿಸ್ಕೊಂಬಿಡಿ ಒಮ್ಮೆ.
ಈ ಮೀಟಿಂಗ್ಗಳೇ ಇವತ್ತು ನಮ್ಮ ರಾಜ್ಯವನ್ನ ಕುಲುಗೆಡಿಸಿರುವಂತದ್ದು. ಇವರ ಡಿನ್ನರು ಲಂಚ್ ಮೀಟಿಂಗ್ ಭರಾಟೆಯಲ್ಲಿ ರಾಜ್ಯದ ಆಡಳಿತವನ್ನ ಸಂಪೂರ್ಣವಾಗಿ ಮರೆತಿರುವಂತದ್ದು. ರಾಜ್ಯದ ರೈತರ ಸಮಸ್ಯೆಗಳ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದಕ್ಕೆ ಅವ್ರು ಯಾವುದೇ ಸಮಯವನ್ನು ಕೊಡಲಿಲ್ಲ. ಡಿನ್ನರ್ ಲಂಚ್ ಮೀಟಿಂಗ್ ಅಲ್ಲಿ ರೈತರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾರೋ ಅದೂ ಇಲ್ಲ. ಕೇವಲ ತಮ್ಮ ಮುಖ್ಯಮಂತ್ರಿಯ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೆ ಕೆಲವರು ಮೀಟಿಂಗ್ ಮಾಡ್ತಾ ಇದ್ದಾರೆ. DK Shivakumar ಅವರ ನೇತೃತ್ವದ ತಂಡ ಹೇಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿಯಿಂದ ಬೀಳಿಸಬೇಕು, ಅದಕ್ಕೆ ಅವ್ರು ಸ್ಟ್ರಾಟಜಿ ಮಾಡೋದಕ್ಕೆ ಮೀಟಿಂಗ್ಗಳು ಮಾಡ್ತಾ ಇದ್ದಾರೆ. ನಾಯಕತ್ವದ ಗೊಂದಲದ ನಡುವೆ ಚಳಿಗಾಲದ ಅಧಿವೇಶನ ಯಾವ ಪುರುಷಾರ್ಥಕ್ಕೆ ಮಾಡ್ತೀರಿ?
ದಿನಾ ಡಿನ್ನರ್ ಪಾಲಿಟಿಕ್ಸ್, ರಾತ್ರಿ ಊಟ. ನೀವು ಮಾಡ್ತಾ ಇರೋ ಕೆಲಸದಿಂದ ಯಾರು ಅಧಿವೇಶನದಲ್ಲಿ ಬಂದು ಮಂತ್ರಿಗಳು ಟೈಮ್ ಕೊಟ್ಟು ಅಸೆಂಬ್ಲಿಯಲ್ಲೇ ಕೂತ್ಕೊತಾ ಇಲ್ಲ. ಆ ಪರಿಸ್ಥಿತಿಯಲ್ಲಿ ಅಧಿವೇಶನ ನಡೀತಾ ಇದೆ. ಯಾವ ಪುರುಷಾರ್ಥಕ್ಕೋಸ್ಕರ ಅಧಿವೇಶನ ನಡೆಸ್ತಾ ಇದ್ದೀರಾ? ಇವ್ರ ಪಾಲಿಗೆ ಇವರು jolly jolly, daily party party, ರಾತ್ರಿ ಎಲ್ಲ ಜಾಲಿ ಜಾಲಿ. ಇಲ್ಲಿ ನಡೀತಾ ಇರೋದು ಪೂರ್ತಿ ಪವರ್ ಪಾಲಿಟಿಕ್ಸ್. ಸಿದ್ದರಾಮಯ್ಯ ನಾ ಬಿಡೆ, DK ಶಿವಕುಮಾರ್ನ ಬಿಡೆ, ಸಿದ್ದರಾಮಯ್ಯ ನಾ ಕೊಡೆ. ಒಂಥರ ಕಾಂಗ್ರೆಸ್ ಇವತ್ತು ದೆವ್ವದ ಮನೆ ಆಗೋಗಿದೆ.
ಡಿನ್ನರು ಬ್ರೇಕ್ಫಾಸ್ಟು ಮಾಡಿದ್ದು ಮಾಡಿದ್ದೆ, ಯಾವುದೇ ತೊಂದರೆ ಇಲ್ಲ, ನನ್ನ ಚೇರ್ ಭದ್ರವಾಗಿದ್ದಾರೆ ಅಂತ ಹೇಳ್ತಾರೆ. ಆ ಕಡೆಯಿಂದ ಎರಡು ಗುಂಪುಗಳ ಹೋರಾಟ ಮಾತ್ರ ನಿಂತೇ ಇಲ್ಲ. ಇವರ ಈ ಕಾದಾಟ ಹೋರಾಟದಲ್ಲಿ ಜನರ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ, ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ. ಹೆಚ್ಚು ಕಡಿಮೆ 3 ಲಕ್ಷ ಹುದ್ದೆಗಳು ಖಾಲಿ ಬಿದ್ದಿವೆ. ತುಂಬಲಿಕ್ಕೆ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ. ಈ ರೀತಿ ಒಂದು ಕೆಟ್ಟ ಸರ್ಕಾರವನ್ನು ಜನ ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಅವರ ಕಾದಾಟ ನಮಗೆ ಅವಶ್ಯಕತೆ ಇಲ್ಲ. ನಮ್ಮ ಈ ಗುದ್ದಾಟದಲ್ಲಿ ಜನ ಕಂಗಾಲಾಗಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.